ಕಲ್ಲು, ಆ ಬಂಡೆಗಳು ಸ್ಯಾಂಕ್ಷನ್ ಮಾಡಬೇಕಾದ್ರೆ ದಲಿತರಿಗಿಷ್ಟು ಅಂತ ರಿಸರ್ವೇಶನ್ ಮಾಡಬೇಕು. ಬಂಡೆಗಳು ಯಾರಿಗಾರ ಬಿಟ್ಟಿದ್ಯಾ? 90 ಎಕರೆ ವಿತ್ ಪ್ರೂಫ್ ಕೊಡ್ತೀನಿ, ನಿಮ್ಮ ಮನೆಯವರ ಹೆಸರಿಗೆ ಮಾಡ್ಕೊಂಡಿದ್ಯಾ? ಸಾಲದ ತಿನ್ನಕ್ಕೆ ಅದರಲ್ಲೂ ನಕಲಿ ದಾಖಲೆ ಸೃಷ್ಟಿ ಮಾಡಿ 37.5 ಎಕರೆ ಕಾಡನ್ನ ಧ್ವಂಸ ಮಾಡಿ, ಕಾಡು ನಾಶ ಮಾಡಿ ಆ ಭೂಮಿನೂ ನುಂಗ್ಕೊಂಡಿದ್ಯಾ. ನಿನ್ನ ಬಗ್ಗೆ ನಾನಲ್ಲ, ಎಲ್ಲ ಪೇಪರ್ಗಳಲ್ಲಿ ಬಂದವೆ. ನೀನು ಭೂಮಿ ಕಳ್ಳ ಕೂಡ. ಬೇಕಿತ್ತ ನಂಜೇಗೌಡ ನಿನಗೆ? ಭೂಮಿ ಕಳ್ಳ, ಹಾಲು ಕಳ್ಳ, ಅಕ್ಕಿ ಕಳ್ಳ ಅಂತ ನೋಡಿ ರವಿ ಹೇಳ್ಕೊಡ್ತಾರೆ, ಆ ಅಂತ ಹೇಳ್ಕೊಡ್ತಾರೆ. ಮರ್ತು ಬಿಟ್ಟಿದ್ದೀನಿ. ನೀವೆಲ್ಲ ಹಳಬ್ರು, ಅವ್ರ ಸಮಕಾಲದವರು. ನೀವು ಹಂಗ್ ಕಳ್ತ ಮಾಡಿದ್ರಿ ಎಲ್ಲೆಲ್ಲೇ ಬಂದ್ಬಿಡ್ತಾ ಇದ್ರಿ. ರಾಜಗೋಪಾಲ್ ಅವ್ರು ಕರೆಕ್ಟಾ? ನೀವು ಮಾಡ್ಲಿಲ್ಲ, ಇನ್ನೂ ಇಲ್ಲೇ ಇಟ್ಕೊಂಡಿದ್ರಿ. ನೀನು ಏನೇನು ಮಾಡ್ಕೊಂಡಿದ್ಯಾ ಎಲ್ಲ ಬಳ್ಕೊಂಡ್ಬಿಟ್ಟಿದ್ಯಾ, ತಲೆ ಮೇಲೆ ತಲೆ ಮೇಲೆ ಹಾಕಿದ್ಯ. ಆಮೇಲೆ ನಮ್ಮ ಮೇಲೆ ಹೇಳ್ತೀಯ ನಕ್ಕಂಡಿ, ನಿನ್ ಜೊತೆ ಇರೋರೆಲ್ಲ ಎಲ್ಲೋಗ್ಯಾರ ಗೊತ್ತಾ ಅಂತ ಹಿಂಗ್ ಹೇಳ್ಕೊಂಡಿ ದಿಮಾಕಾಗಿ ಹೇಳ್ತೀಯಾ. MLA ಅಂತ 3 ಅಕ್ಷರ ಬಿಟ್ಟಿದ ತಕ್ಷಣ ನಿನ್ ಜೊತೆ ಯಾರು
ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ರವಿ ಎಂಟರ್ಪ್ರೈಸಸ್ನಲ್ಲಿ ವಿಶೇಷ ಆಕರ್ಷಕ ಬಹುಮಾನಗಳ ಜೊತೆಗೆ cash back up to 20% credit cards ನೀಡಲಾಗುತ್ತದೆ. ನಿಮಗೆ ಬೇಕಾದ ವಿವಿಧ ಬಗೆಯ 20 ಬ್ರ್ಯಾಂಡ್ ಕಂಪನಿಯ ವಸ್ತುಗಳು ಇಲ್ಲಿ ಸಿಗುತ್ತವೆ. ಕೋಲಾರದ ಸಂಗೊಂಡಹಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ಗೆ ಇಂದೇ ಭೇಟಿ ಕೊಡಿ.
ಇರಲ್ಲ ನಂಜೇಗೌಡ, ಒಬ್ರು ಇರಲ್ಲ ಹೇಳ್ದವ್ರ ಹೆಸರುಗಳಲ್ಲಿ. ನಿಮ್ಮ ಲೀಡರ್ಸ್ ಬಗ್ಗೆ ನಾನ್ ಮಾತಾಡ್ತೀನಿ. ಪಾಪ ಲಕ್ಕೂರ್ ನಾರಾಯಣ ಸ್ವಾಮಿ ಅವರು ನಿನಗೆ ಮೊದಲೇ ZP member ಆಗಿದ್ರು, ನಿನ್ನ ಬದಲೇ ದಲಿತ ನಾಯಕರು, ದಲಿತರ ವಾಯ್ಸು, ಅವ್ರನ್ನ ಏನ್ ಮಾಡಿದ್ಯಾ ನಂಜೇಗೌಡ ನೀನು? ನಿನ್ ಜೊತೆ ಅವರವರು ಟೇಕಲ್ ಗೋವಿಂದಣ್ಣವರು ನಿನ್ ಜೊತೆ ಅವರ ನಂಜೇಗೌಡ? ಪ್ರದೀಪ್ ರೆಡ್ಡಿ ನನ್ ಜೊತೆಯಿಂದ ಕರ್ಕೊಂಡೋದಲ್ಲ ನಿನ್ ಜೊತೆ ಅವರ? ಮಧುಸೂದನ್ ಈ ಜಾಗದ ಓನರು ನಿನ್ ಜೊತೆ ಅವರ? ತೊರ್ಲಕ್ಕಿ ಅಶೋಕ್ ಕುಮಾರ್ ನಿನ್ ಜೊತೆ ಅವರ? ಮೈಲಂಡಳ್ಳಿ ಮುನಿರಾಜು ನಿನ್ ಜೊತೆ ಅವರ? ಕೊಡ್ಲಾ ಲಿಸ್ಟ್ ಇನ್ನ? ಯಾರ್ಯಾರು ಫೋನ್ ಬರ್ತದೆ ಅಂತ ನಾನು ಹೇಳಲ್ಲ ನಿನ್ಕ, ಇನ್ನೊಂದ್ 100 ಫೋನ್ಗಳು ಬರ್ತವೆ. ಈಗ ಇಲ್ಲಿಗೆ ನಿನ್ನೆ ನಾನು ಪ್ರೆಸ್ ಮೀಟ್ ಮಾಡಿ ಹೋದ್ಮೇಲೆ ಎಷ್ಟೋ ಜನ ಖುಷಿ, ಪರಮಾನಂದ. ಏನು ಕಾಂಗ್ರೆಸ್ ಅವ್ರಿಗೆ ಹಣ ಇಷ್ಟು ದಿನದಿಂದ ಫೋನೇ ಮಾಡಿಲ್ಲ, ನಾಳೆ ಪ್ರೆಸ್ ಮೀಟ್ ಬಾಣ್ಣ ಬಾಣ್ಣ ಅಂತ ಕೇಳ್ಕೊಂತಾನೆ ಅಂತ ಬೇಕಾ? ನಾನು ಗೌರವ ಕೊಡ್ಬೇಕು. ಪ್ರೆಸ್ ಮೀಟ್ ಅಂದ್ರೆ ಹೆಂಗಿರ್ಬೇಕು? ನೀವೆಲ್ಲ ಇರ್ತೀರಿ, ವಿದ್ಯಾವಂತರಿರ್ತೀರಿ, ನಿಮ್ ಮುಂದೆ ಕೆಟ್ಟ ಕೆಟ್ಟದಾಗ ನಾವು ಮಾತಾಡ್ಕೋಬಾರ್ದು ಅಂತ ಹೇಳ್ತೀವಿ. ಏನ್ ಮಾಡಿದ್ರು ಕೇಳಕ್ಕೆ ಹೋಗಲ್ಲ. ಹಂಗೆ ಈ ಕಳ್ಳ ಆ ಕಳ್ಳ. ನಾನು ಕಳ್ಳಂದ್ರೆ ಯಾರು ನಂಬಲ್ಲ ನಂಜೇಗೌಡ. ನೀನ್ ಕಳ್ಳ ಅಂದ್ರೆ ಕೈ ಹತ್ರಪ್ಪ ನೋಡೋದು, ಇಡೀ ಸಭೆ ಹತ್ತದೆ, ನಂಬುತ್ತಾರೆ, ಎರಡೆರಡು ಎತ್ತಾರೆ. ಕಳ್ಳತನ ನೀನ್ ಮಾಡಿ ಇನ್ನೊಬ್ಬರ ಮ್ಯಾಗ ಹಾಕ್ಬಿಡೋದು, ಅದೇನೋ ಕೋತಿ ತಿಂದು ಮ್ಯಾಕೆ ಮೂತಿ ಕುಚ್ತು ಅಂದಂಗೆ. ನೀನು ಮಾಡಿರೋದು ಒಂದೊಂದ ಭ್ರಷ್ಟಾಚಾರಗಳು. ಅದಕ್ಕೇನೋ ಕೊನೆ ಆಯ್ತಾ? ರಾಜಕೀಯದ ಬಗ್ಗೆ ಮಾತಾಡೋಣ. ಯಾರನ್ನ ಏನ್ ಮಾಡಿದ್ಯಾ ನೀನು? ನೋಡ್ರಿ, ನಾನು ಇದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ನೀನು ಸಿದ್ದರಾಮಣ್ಣವ್ರ ಹತ್ರ ಬಂದಾಗ ಇದನ್ನ ವಿಡಿಯೋ ಎತ್ಕೊಂಡು ಹೋಗ್ರಿ, ನಾನು ಕ್ಲಿಪ್ಪಿಂಗ್ಸ್ ಹಾಕ್ಬೇಕು, ನಾನು ಹಾಕ್ತೀನಿ. BCM ಎಗೆ ಮೀಸಲಾತಿದ ಒಂದು ಸೀಟ್ ಇರ್ತದೆ ಅಧ್ಯಕ್ಷರಿಗೆ. ನೂಟ್ವೆ ಗ್ರಾಮ ಪಂಚಾಯತಿ, ನೂಟ್ವೆ ಅವರೆಲ್ಲ ಇದೀರಿಲೇ? ಅವತ್ತು ದೇವರಳ್ಳಿ ಅವರ ಹೆಸರೇನು? ನಾಗರಾಜ್ ಅಂತ, ಕುರುಬ ಸಮುದಾಯದವರು. ಸಿದ್ದರಾಮಣ್ಣವ್ರಿಗೆ ತಿಳಿಸ್ತೀನಿ, ಅಧ್ಯಕ್ಷರು ಅವತ್ತು ಅವ್ರು ಆಗ್ಬೇಕಾಗಿದ್ದು. ನೀನು ಅವ್ರಿಗೆ ಭಯ ಹಿಡಿಸಿ ಅಪ್ಲಿಕೇಶನ್ ಹಾಕಿಸ್ದೆ ನಿಮ್ಮ ಶ್ರೀಮತಿ ಅವ್ರನ್ನ ಮಾಡ್ಕೊಂಡೆ. ಇದಾ ನಿನ್ನ ಸಾಮಾಜಿಕ ನ್ಯಾಯ? OBC ಅವ್ರು ಓಟ್ ಹಾಕ್ಬೇಕಾ ನಿನಗೆ? ನಂಜೇಗೌಡ, ಏನೇನ್ ಮಾಡಿದ್ ಯಾರ್ಯಾರಿಗೆ? ಬರೀ ನೀನು ನಿನ್ನ ಕುಟುಂಬ ಅಷ್ಟೇ.